ಕಾರ್ಯಕ್ರಮದ ಮೊದಲಿಗೆ ಕೇಳಿ ಎ.ಪಿ. ಮಾಲತಿ ಅವರ ತಿರುಗಿದ ಚಕ್ರ ಕಾದಂಬರಿಯ ಓದು ಸರಣಿ ಕಾರ್ಯಕ್ರಮ.
ಇಲ್ಲಿಯವರೆಗಿನ ಕಥೆ. ತುಂಬು ಸಂಸಾರದಲ್ಲಿ ಬದುಕು ಕಟ್ಟಿಕೊಂಡಿದ್ದ ಮಗಳು ಸುಧಾ ತನ್ನ ಅತ್ತೆ ಮಾವಂದಿರ ಆರೈಕೆ ಮಾಡಿಕೊಂಡಿರುವುದನ್ನು ಕಂಡಾಗ ಭಾಗೀರಥಿಯ ಹೊಟ್ಟೆಗೆ ಬೆಂಕಿ ಬಿದ್ದಂತಾಗುತ್ತಿತ್ತು. ತನ್ನ ಮಗಳನ್ನು ಚಾಕರಿಗಾಗಿಯೇ ಇವರು ಬಳಸಿಕೊಳ್ಳುತ್ತಿದ್ದಾರೆ ಅನ್ನಿಸುತ್ತಿತ್ತು. ಆಗಾಗ ಮಗಳ ಕಿವಿ ಚುಚ್ಚುತ್ತಿದ್ದರೂ ಈ ಬಗ್ಗೆ ಸುಧಾ ಕ್ಯಾರೇ ಅಂತಿರ್ಲಿಲ್ಲ. ಒಂದು ಬಾರಿ ಸುಧಾಳ ಮಾವಯ್ಯನ ಕಾಲಿಗೆ ಮುಳ್ಳು ಚುಚ್ಚಿ ಅದು ಜೋರಾದಾಗ ಅತ್ತೆಗಿಂತಲೂ ಹೆಚ್ಚಾಗಿ ಸುಧಾಳೆ ಅವರ ಆರೈಕೆ ಮಾಡಿದ್ದಳು. ಇದನ್ನು ಕಂಡ ಭಾಗೀರಥಿಗೆ ಎಲ್ಲಿಲ್ಲದ ಕೋಪ. ಹಗಲು ಹೊತ್ತಿನಲ್ಲಿ ಸುಮ್ಮನೆ ಕುಳಿತಿದ್ದಾಗಲೆಲ್ಲ ಭಾಗೀರಥಿಗೆ ತನ್ನ ಅತ್ತೆ ಗಂಗಕ್ಕ ಮಲಗಿದಲ್ಲೇ ಇದ್ದಾಗ ತಾನು ಆಕೆಯನ್ನು ನೋಡಿಕೊಳ್ಳದೇ ಇದ್ದ ನೆನಪುಗಳೆಲ್ಲ ಅವಳನ್ನು ಕಾಡುವುದಕ್ಕೆ ಆರಂಭವಾಯಿತು. ಒಳ ಕೋಣೆಯಲ್ಲಿ ಸುಧಾಳ ಧ್ವನಿ. ಓ ಮಾವಯ್ಯ, ಏನ್ ತಂದಿದ್ದೇನೆ ಹೇಳಿ ನೋಡೋಣ. ಬೆನ್ನ ಹಿಂದೆ ಮುಚ್ಚಿಟ್ಟದ್ದು ನಂಗೆ ಹೇಗೆ ತಿಳಿಯಬೇಕು? ಎಲ್ಲಿ? ಕಣ್ಣು ಮುಚ್ಚಿಕೊಳ್ಳಿ, ಅಂಗೈ ಮೇಲೆ ಹಾಕ್ತೇನೆ. ಮಾವ ಮಗುವಿನಂತೆ ಕಣ್ಣುಗಳನ್ನ ಮುಚ್ಚಿಕೊಂಡು ಅಂಗೈಯನ್ನು ಮುಂದೆ ಚಾಚಿದರು. ತಣ್ಣನೆಯ ವಸ್ತುವೊಂದು ಅವರ ಬಲಗೈಯ ಮೇಲೆ ಬಿದ್ದಿತು. ನೋಡುತ್ತಾ ಐಸ್ ಕ್ರೀಮ್! ಆಹ್, ಜೊಲ್ಲು ಸುರಿಯಿತು ಎದೆಯ ಮೇಲೆ. ಕಾಲು ನೋವಿನಿಂದ ಮನೆಯಲ್ಲಿ ಕುಳಿತಾಗ ಅವರು ಎಲ್ಲರೆದುರು ಅಂಗಲಾಚುತ್ತಿದ್ದರು. ಐಸ್ ಕ್ರೀಮ್ ತಿನ್ನುವ ಆಸೆಯಾಗಿದೆ, ಯಾರಾದರೂ ತಂದು ಕೊಡ್ತೀರಾ? ನೋವಿನೊಂದಿಗೆ ಒಂದೆರಡು ಡಿಗ್ರಿ ಜ್ವರವಿದ್ದುದರಿಂದ ಐಸ್ ಕ್ರೀಮ್ ತಂದಿರಲಿಲ್ಲ ಯಾರು. ಈ ದಿನ ಸೊಸೆ ಹೇಳದೆ ತಂದು ಬಿಟ್ಟಿದ್ದಾಳೆ. ಅವಳ ಕಣ್ಣುಗಳು ಮಗುವಿನಂತೆ ಅರಳಿದವು. ಅವಸರದಲ್ಲಿ ಐಸ್ ಕ್ರೀಮ್ ಬಾಯಿಗೆ ಹಾಕಿಕೊಳ್ಳುತ್ತಾ ಬಾಗಿಲಾಚೆ ನೋಡಿದರು. ಎಲ್ಲಿ ನಿನ್ನ ಅತ್ತೆ? ಅವಳಿಗೆ ಗೊತ್ತಾದ್ರೆ ಕೈಯಿಂದ ಕಿತ್ತು ಬಿಡ್ತಾಳೇನೋ. ಅತ್ತೆಗೆ ಹೇಳಿಯೇ ತಂದಿದ್ದೇನೆ. ನಿಧಾನವಾಗಿ ಚಪ್ಪರಿಸುತ್ತೀನಿ. ಇವತ್ತು ಕಾಲು ನೋವು ಇಲ್ಲವಲ್ಲ, ಒಂದು ಸುತ್ತು ವಾಕಿಂಗ್ ಹೋಗಿ ಬನ್ನಿ. ಇದು ನಿಮಗೆ ತಂದ ದೊಣ್ಣೆ. ಏನಮ್ಮ, ನನ್ನನ್ನು ಪೂರಾ ಮುದುಕನನ್ನಾಗಿ ಮಾಡಿದೀಯಲ್ಲ. ಸದ್ಯ ಎರಡು ಕಾಲಿನಲ್ಲಿ ನಡೀತಾ ಇರುವವನಿಗೆ ಇದ್ಯಾಕೆ ಬಿದಿರು ದೊಣ್ಣೆ ತಂದೆ? ಬೇಗ ನನ್ನನ್ನು ಮೂಲೆಗೆ ಸೇರಿಸಬೇಕು ಅಂದುಕೊಂಡೆಯಾ? ಬಿಡ್ತು ಅನ್ನಿ. ಬರ್ತಾ ದಾರಿಯಲ್ಲಿ ಯಾರೋ ಸಕಲೇಶ್ಪುರದವರು ಈ ತರಹದ ದೊಣ್ಣೆಯನ್ನು ಮಾರಾಟಕ್ಕೆ ಇಟ್ಟಿದ್ದರು. 2 ರೂಪಾಯಿ ಕೊಟ್ಟು ತಂದೆ. ಬಟ್ಟೆ ಒಣಗಿಸಲು ಆಗುತ್ತದೆ ಅಲ್ವೇ? ಓಹೋ! ನಗು ಚಿಮ್ಮಿ ಕೇಳಿಸಿತು ಭಾಗೀರಥಿಗೆ. ತಾನು ಎಂದಾದರೂ ಗೌರಕ್ಕನ ಜೊತೆಯಲ್ಲಿ ಹೀಗೆ ಸರಸವಾಡಿದ್ದೇನೆಯೇ? ಹೀಗೆ ಪ್ರೀತಿಯಿಂದ ಒಂದು ಸಣ್ಣ ವಸ್ತುವನ್ನು ತಂದುಕೊಟ್ಟೆನೆ? ಇಲ್ಲ ಇಲ್ಲ, ತಲೆ ಸಿಡಿಯುವಂತಾಗಿ ಅಲ್ಲಿಂದೆದ್ದು ಬಿಟ್ಟಳು. ಸುಧಾಳ ಮೇಲೆ ಕೋಪ. ಉಪಚರಿಸುವುದಕ್ಕೂ ಮಿತಿ ಬೇಡವೇ? ಮುದುಕ ಐಸ್ ಕ್ರೀಂಗೆ ಆಸೆ ಪಟ್ಟೆನೆಂದು ಇವಳು ಹೋಗಿ ತರುವುದೇ? ತಾನೂ ಏನೇನೋ ಆಸೆ ಪಟ್ಟಿದ್ದೆ, ಇವಳು ಒಂದನ್ನೂ ನೆರವೇರಿಸಲಿಲ್ಲ. ತಾಯಿ ಕಾಲಕಸ, ಅತ್ತೆ ಮಾವನೆಂದರೆ ದೇವರ ತಲೆ ಮೇಲಿನ ಪ್ರಸಾದ. ಈ ಅವಮಾನವನ್ನು ಸಹಿಸಿ ನಾನೆಷ್ಟು ದಿನ ಇಲ್ಲಿರಲಿ? ಮುಂದೆ ಕೆಲವು ದಿನಗಳವರೆಗೆ ಸುಧಾ ಜೊತೆಯಲ್ಲಿ ಬಿಗುವಾಗಿ ವರ್ತಿಸಿದಳು. ಅವಳು ಮಾತನಾಡಿದರೂ ಸಿಡುಕು ಉತ್ತರ. ನವೀನನನ್ನು ನೋಡುವ ನೆಪದಲ್ಲಿ ಅಡಿಗೆ ಕೆಲಸಕ್ಕೆ ಚಕ್ಕರ್. ಅಡಿಗೆ ಕೋಣೆಯತ್ತ ಹಾಯುವುದನ್ನೂ ಬಿಟ್ಟಳು. ಭಾಗೀರಥಿ ಬಂದ ಮೇಲೆ ಅಡಿಗೆಗೆ ಮಾತ್ರ ಸಹಾಯ ಕೊಡುತ್ತಿದ್ದ ಸುಧಾಳ ಅತ್ತೆಗೆ ಹೊಸ ಪರಿವರ್ತನೆಯಿಂದ ಸಂಪೂರ್ಣ ಕಂಗಾಲು. ನೀವೇ ಮಾಡಿ ಎಂದು ಅತಿಥಿಗೆ ಹೇಳುವುದೇ? ಎಲ್ಲೋ ತಮ್ಮ ಮೇಲೆ ಮುನಿದಿರಬೇಕು. ಒಂದೆರಡು ದಿನಗಳಲ್ಲಿ ಅವರಿಗೆ ಎಲ್ಲಿಲ್ಲದ ಸುಸ್ತು. ಮಕ್ಕಳಿಗೆ ಬಡಿಸುವಾಗ ಏದುಸಿರು. ಮೊದಲೆರಡು ದಿನ ಮನೆಯ ಬದಲಾವಣೆ ಸುಧಾ ಗಮನಕ್ಕೆ ಬರಲಿಲ್ಲ. ತಾಯಿ ಅಡಿಗೆಯ ಕೆಲಸ ವಹಿಸಿಕೊಂಡದ್ದು ಅವಳಿಗೆ ನಿಶ್ಚಿಂತೆಯಾಗಿತ್ತು. ಒಂದು ಮಧ್ಯಾಹ್ನ 3 ಗಂಟೆಗೆ ಬ್ಯಾಂಕಿನಿಂದ ಬಂದಾಗ ಅತ್ತೆ 1.5 ಸೇರು ಅಕ್ಕಿ ಹಾಕಿಕೊಂಡು ಬೀಸುತ್ತಿರುವುದು ಕಾಣಿಸಿತು. ಭಾಗೀರಥಿ ನವೀನನನ್ನು ಮಲಗಿಸಿಕೊಂಡು ತಾನೂ ಹೊರ ಕೋಣೆಯಲ್ಲಿ ಮಲಗಿದ್ದಾಳೆ. ಸುಧಾ ತುಟಿಪಿಟಕ್ಕೆನ್ನದೆ ಬಟ್ಟೆ ಬದಲಿಸಿ ಸೀದಾ ಅರಿಯುವ ಕಲ್ಲಿನ ಬದಿಗೆ ಬಂದು ಕುಳಿತಳು. ಎದ್ದು ಬಿಡಿ ಅತ್ತೆ, ನಾನೇ ಬೀಸ್ತೇನೆ. ಕಾಫಿ ಡಿಕಾಕ್ಷನ್ ಇದೆ, ಮೊದಲು ಕುಡಿ, ಏದುಸಿರು ಬಿಡುವ ಅತ್ತೆ ಕಳಕಳಿಯಿಂದ ಅಂದರು. ನಂಗೇನು ಮನೆಯಲ್ಲಿ ಇರ್ತೇನಲ್ಲ, ನೀನು ಸುಧಾರಿಸ್ಕೊ ಸ್ವಲ್ಪ ಹೊತ್ತು. ಕಾಫಿ ಆಮೇಲೆ ಕುಡಿತೇನೆ, ನೀವು ಹೇಳಿ. ಗುಂಡುಕಲ್ಲಿಗೆ ಕೈ ಹಾಕಿದ ಸುಧಾ ಅವರ ಕೈಯನ್ನು ಸರಿಸಿದಳು. ಆರೋಗ್ಯ ಮೊದಲೇ ಏನೇನೋ ಚೆನ್ನಾಗಿಲ್ಲ, ಇನ್ನು ಇಷ್ಟು ಅಕ್ಕಿಯನ್ನು ಒಬ್ಬರೇ ಬೀಸಿದರೆ ನಾಳೆ ನನಗೆ ಕೆಲಸಕ್ಕೆ ಹೋಗುವ ಬದಲು ಡಾಕ್ಟರ ಶಾಪಿಗೆ ಓಡಾಡಬೇಕಾಗಬಹುದು. ಅತ್ತೆ, ನಾನಿರುವಾಗ ನಿಮ್ಗ್ಯಾಕೆ ಕಷ್ಟ? ಸುಧಾ ಸರಸರನೆ ಬೀಸಲಾರಂಭಿಸಿದಳು. ದಿನಾಲೂ ಅಕ್ಕಿಯನ್ನು ಯಾರು ಬೀಸ್ತಾರೆ ಅತ್ತೆ? ಅತ್ತೆ ಉತ್ತರಿಸಲಿಲ್ಲ. ಅವರ ಆಯಾಸದ ಮುಖವನ್ನೋದಿ ಸುಧಾ ಕರುಳು ಚುರ್ರೆಂದಿತು. ಎಂತಹ ಹೇಡಿ ತಾನು! ಅಮ್ಮ ಮನೆಯಲ್ಲಿದ್ದ ಎಲ್ಲ ಕೆಲಸವನ್ನು ಮಾಡುತ್ತಾಳೆಂದು ನಿಶ್ಚಿಂತೆಯಲ್ಲಿದ್ದರೆ ತಾನಿಲ್ಲದ ಹೊತ್ತಿನಲ್ಲಿ ಭಾರವನ್ನೆಲ್ಲ ಅತ್ತೆಗೆ ಹೊರಿಸಿ ಹೇಗೆ ನಿಶ್ಚಿಂತೆಯಿಂದ ನಿದ್ದೆ ಹೋಗಿದ್ದಾಳೆ? ತಪ್ಪು ತನ್ನದೇ. ಅವಳು ಬೀಸುತ್ತಿದ್ದಂತೆ ಅತ್ತೆ ಬಿಸಿ ಕಾಫಿ ತಂದು ಮುಂದಿರಿಸಿದರು. ಅವರು ಅತ್ತೆಯಲ್ಲ, ತನ್ನ ಪಾಲಿಗೆ ತಾಯಿ ಎಂದೆನಿಸಿ ಸುಧಾ ಹೃದಯ ತುಂಬಿ ಬಂದಿತು. ಸಂಸಾರ ಅಂದ ಮೇಲೆ ಅತ್ತೆ ಸೊಸೆ ಪರಸ್ಪರ ಹೊಂದಿ ಬಾಳಿದರೆ ಚೆಂದ. ಎಲ್ಲ ಅತ್ತೆಯಂದಿರು ಕೆಟ್ಟವರಲ್ಲ, ಹಾಗೆ ಎಲ್ಲ ಸೊಸೆಯವರೂ ಒಳ್ಳೆಯವರಲ್ಲ. ಒಳಿತು ಕೆಡುಕು ನಮ್ಮ ಮನೋಧರ್ಮದಂತಿರ್ತವೆ. ಇದ್ದಕ್ಕಿದ್ದಂತೆ ಅವಳಿಗೆ ಗೌರಕ್ಕನ ನೆನಪು ಬಂದು ಕುಡಿಯುವ ಕಾಫಿ ಕಹಿಯಾಯಿತು. ಮರುದಿನ ಸುಧಾ ತಾನೇ ವಹಿಸಿಕೊಂಡಳು ಒಳಗಿನ ಭಾರವನ್ನು. ಬ್ಯಾಂಕಿನಿಂದ ಬಂದಾಕ್ಷಣ ಮೊದಲು ಅತ್ತೆಗೆ ಸಹಾಯ, ಅನಂತರ ಮಗುವಿನ ಕೆಲಸ. ತಾಯಿ ಇದ್ದರೂ ಇಲ್ಲವೆಂಬ ಅಸಡ್ಡೆ. ಮಧ್ಯೆ ಬಂದರೆ ನಿನಗೇಕೆ ತೊಂದರೆ ಅಮ್ಮ, ಸುಮ್ಮನಿರು ಎಂಬ ಗದರಿಕೆ. ತಾನಿರುವಾಗ ತಾಯಿ ನೆರವಿಗೆ ಬರಬಾರ್ದು, ಕೆಲವೊಮ್ಮೆ ಅವಳ ಮುಖ ನೋಡುವುದೂ ಬೇಡ.
ಮಗಳ ಬದಲಾದ ಚಹರೆ ಭಾಗೀರಥಿಗೆ ವಿಸ್ಮಯ. ತಾನು ತಿರುಗಿಸಿದಂತೆ ತಿರುಗಬಲ್ಲಳು ತನ್ನ ಮಗಳು ಎಂದುಕೊಂಡದ್ದು ತಪ್ಪಾಗಿದೆ. ಅವಳು ಇನ್ನೊಬ್ಬರ ಪ್ರತಿಕೃತಿಯಲ್ಲ, ತನ್ನದೇ ಸ್ವಂತ ವ್ಯಕ್ತಿತ್ವವಿದೆ. ಭಾಗೀರಥಿಯ ಒಡಲು ತುಂಬಿತು ವಿಷಾನಿಲ. ಮನೆ ಬೇಸರದ ತಾಣ. ಅವಳು ದಿನದ ಕೆಲವು ತಾಸುಗಳನ್ನ ನೆರೆಹೊರೆ ಪರಿಚಿತರಲ್ಲಿ ಕಳೆಯಲು ಇಚ್ಛಿಸಿದಳು. ತಪ್ಪೇನಿಲ್ಲ, ವಿಧವೆ ಹೆಂಗಸು ಒಬ್ಬಳೇ ಕುಳಿತು ಏನು ಮಾಡ್ತಾಳೆ? ಜನರ ಸಂಪರ್ಕವಿದ್ದರೆ ಹೊತ್ತು ಹೋದೀತು. ನೆರೆಯವರೂ ಸಿನಿಮಾ ನಾಟಕಕ್ಕೆ ಕರೆದರೆ ಇಲ್ಲ ಎನ್ನಲಿಲ್ಲ. ಇಲ್ಲೇ ಊಟ ಮಾಡಿ ಭಾಗೀರಥಿ, ಯಾರಾದರೂ ಹೇಳಿದರೆ ದಾಕ್ಷಿಣ್ಯ ಅವಳಿಗಿಲ್ಲ. ಆಗಾಗ ಅರವಿಂದನ ಮನೆಗೆ ಹೋಗಿ ಬರಬೇಕು ಎಂದೆನಿಸುತ್ತದೆ. ಹೋಗಲು ಇನ್ನೂ ಧೈರ್ಯ ಬಂದಿಲ್ಲ. ಒಂದು ದಿನ ಮನ ತಡೆಯಲಾರದೆ ರಿಕ್ಷಾ ಮಾಡಿಕೊಂಡು ಅವನ ಮನೆಗೆ ಹೋದಾಗ ಬೀಗ ಹಾಕಿದ ಬಾಗಿಲಿನ ಸ್ವಾಗತ. ಅಲ್ಲೇ ನೆರೆಮನೆಯವರನ್ನು ಕೇಳಿದಾಗ, ಗೊತ್ತಿಲ್ಲವೇ ನಿಮಗೆ? ಅರವಿಂದರ ಹೆಂಡತಿ 4 ದಿನಗಳ ಹಿಂದೆ ಆಕ್ಸಿಡೆಂಟ್ ಆಗಿ ಆಸ್ಪತ್ರೆಗೆ ಸೇರಿದ್ದಾರೆ ಎಂದರು. ಯಾವ ಆಸ್ಪತ್ರೆಯಲ್ಲಿದ್ದಾಳೆ? ಸೀತಾರಾಮ್ ಕ್ಲಿನಿಕ್ನಲ್ಲಿ. ಹೃದಯ ಜೋರಾಗಿ ಹೊಡೆದುಕೊಂಡಿತು. ಸೀದಾ ಸೀತಾರಾಮ ಕ್ಲಿನಿಕ್ಗೆ ಹೊರಟು ಬಂದಳು. ಜಾನಕಿಗೆ ಅಪಘಾತದಲ್ಲಿ ಕಾಲಿನ ಹಿಮ್ಮಡಿಗೆ ಪೆಟ್ಟಾದುದರಿಂದ ಪ್ಲಾಸ್ಟರ್ ಹಾಕಿ ಮಲಗಿಸಿದ್ದರು. ಅರವಿಂದ ಅಲ್ಲೇ ಇದ್ದಾನೆ ಚಿಕ್ಕ ಮಗುವಿನೊಂದಿಗೆ. ನಾಳೆ ಆಸ್ಪತ್ರೆಯಿಂದ ಬಿಡುಗಡೆ ಮಾಡುತ್ತಾರಂತೆ. ಆಸ್ಪತ್ರೆಗೆ ಸೇರಿಸಿ 4 ದಿನಗಳಾದರೂ ಇದೇ ಊರಿನಲ್ಲಿದ್ದ ನನಗೆ ಸುದ್ದಿ ಕಳಿಸಬಾರದಿತ್ತೆ? ಹೇಗಿದ್ದಾಳೆ ಜಾನಕಿ? ಕೇಳಿದಳು ಅರವಿಂದನನ್ನು. ಸೀರಿಯಸ್ಸು ಇದ್ದಿರಲಿಲ್ಲ, ಹೇಳಿ ಕಳುಹಿಸಲಿಲ್ಲ, ಶುಷ್ಕನಾಗಿ ನುಡಿದ ಅರವಿಂದ. ಸುಧಾಗೆ ಈಗ ಫೋನ್ ಮಾಡಿದ್ದೆ, ಬಂದು ನೋಡಿ ಹೋದ್ಲು. ಭಾಗೀರಥಿ ಅರ್ಧ ಗಂಟೆ ಕುಳಿತಳು ಜಾನಕಿಯ ಮಂಚದ ತುದಿಯಲ್ಲಿ. ಜಾನಕಿಯೇ ಸಿಟಿ ಬಸ್ ಇಳಿಯುವಾಗ ಜಾರಿ ಬಿದ್ದು ಕಾಲಿನ ಹಿಮ್ಮಡಿಗೆ ಪೆಟ್ಟಾದುದನ್ನು ತಿಳಿಸಿದಳು ಹೆಚ್ಚು ವಿವರಣೆಯಿಲ್ಲದೆ. ಅರವಿಂದ ಮಾತ್ರ ಒಂದು ಮಾತನ್ನು ಆಡದೆ ಮೌನವಾಗಿದ್ದ. ಕೊನೆಗೊಮ್ಮೆ ಭಾಗೀರಥಿ ಕೇಳಿದಳು ಅಳುಕುತ್ತಾ, ನಿನ್ನ ಹೆಂಡತಿಗೆ ಕೆಲವು ದಿನಗಳಾದರೂ ವಿಶ್ರಾಂತಿ ಬೇಕು. ಸಣ್ಣ ಮಗುವಿನೊಂದಿಗೆ ಇವಳೇನ್ ಕೆಲಸ ಮಾಡ್ತಾಳೆ? ಬೇಕಿದ್ರೆ ನಾನಿದ್ದೇನೆ ಸಹಾಯಕ್ಕೆ, ಏನ್ ಮಾಡ್ತಿ? ಅರವಿಂದನ ಕಣ್ಣುಗಳು ಹೊರಳಿದವು. ಅಗತ್ಯವಿಲ್ಲ ಅಮ್ಮ, ನಾನು ಬೇರೆ ಏರ್ಪಾಟು ಮಾಡಿದ್ದೇನೆ. ಅವಳ ತಾಯಿ ಇವತ್ತು ಸಾಯಂಕಾಲ ಬರ್ತಾರೆ. ಮುಖಕ್ಕೆ ಹೊಡೆದಂತಾಯಿತು. ಜಾನಕಿಯ ಅಮ್ಮ ಸಹಾಯಕ್ಕೆ ಬೇಕು, ತಾನು ಅವನಿಗೆ ಬೇಡ. ಯಾಕೆ ಹಳೆಯದನ್ನು ಮರೆಯುವುದಿಲ್ಲ? ಮನಸ್ಸು ಕಹಿಯಾಗಿ ನಿಧಾನವಾಗಿ ಅಲ್ಲಿಂದೆದ್ದಳು. ಅಗತ್ಯವಿದ್ದರೆ ಹೇಳು ಕಳುಹಿಸು, ಬರ್ತೇನೆ. ಅರವಿಂದ ಹೇಳಿ ಕಳುಹಿಸಲಿಲ್ಲ. ಒಂದು ವಾರದ ನಂತರ ಇನ್ನೊಮ್ಮೆ ಅವನಲ್ಲಿಗೆ ಹೋಗಬೇಕೆನಿಸಿದರೂ ಹೆದರಿಕೆ. ಜಾನಕಿ ತಾಯಿಯ ಕಾರುಬಾರುವನ್ನು ನೋಡುವುದು ಹೇಗೆ? ಮನಸ್ಸು ರೋಧಿಸಿತು ಮೂಕವಾಗಿ. ಆ ದಿನ ಸುಧಾ, ಅತ್ತಿಗೆಯ ಕಾಲಿನ ಪ್ಲಾಸ್ಟರ್ ಬಿಚ್ಚಿದ್ದಾರೆ ಅಮ್ಮ, ಹುಷಾರಾಗಿದ್ದಾಳೆ, ನಾನೀಗ ನೋಡಿ ಬಂದೆ ಎಂದಾಗ ಕೇಳದವಳಂತೆ ನಟಿಸಿದಳು. ಎದೆಯಲ್ಲಿ ಹಾಲಾಹಲ, ಸಂಕಟ. ತಾನು ಅವರಿಗೆ ಬೇಡವಾದವಳು.
ಒಂದು ದಿನ ಸಾಯಂಕಾಲ ಮುಖ ಸಿಂಡರಿಸುತ್ತಾ ಒಳಗೆ ಕಾಲಿರಿಸಿದಳು ಸುಧಾ. ಅವಳ ಸೌಮ್ಯ ನೇತ್ರಗಳು ಹೊರಳಿ ಹೊರಳಿ ಬೀಳುವಂತೆ ಕಿಡಿಕಾರುತ್ತಿವೆ. ಅತ್ತೆ ಕೊಟ್ಟ ಬಿಸಿ ಪಾನೀಯವೂ ಬೇಡ. ಯಾರೋ ಬ್ಯಾಂಕ್ನಲ್ಲಿ ಬೇಡದ ವಿಷಯ ಹೇಳಿರಬೇಕು, ನೊಂದುಕೊಂಡಿದ್ದಾಳೆ ಎಂದು ಮರುಗಿದರು ಅತ್ತೆ. ಅಮ್ಮ ಎಲ್ಲಿದ್ದಾರೆ? ಸುಧಾ ಕೇಳುವ ಮೊದಲೇ ಬಾಗಿಲಲ್ಲಿ ಪ್ರತ್ಯಕ್ಷವಾದಳು ಭಾಗೀರಥಿ. ಮಧ್ಯಾಹ್ನ ಹೋದವಳು ಬಂದದ್ದು ಈಗ. ಕೈಯಲ್ಲಿ ಒಂದು ಚೀಲ. ಒಳಗೆ ಬಂದವಳೇ ಚೀಲದಿಂದ ಎರಡು ಅನಾನಸ್ ತೆಗೆದು ಕೆಳಗಿಟ್ಟಳು. ಯಾರೋ ಕೊಟ್ಟಿದ್ದನ್ನು ತಂದಿದ್ದಾಳೆ. ಇದನ್ನೇ ಹೆಚ್ಚಿಬಿಡು ಸುಧಾ, ಸಾಯಂಕಾಲ ಮಕ್ಕಳಿಗೆ ತಿಂಡಿ ಮಾಡುವುದು ಉಳಿಯುತ್ತದೆ ಎಂದಳು ಮಗಳಿಗೆ. ನಮ್ಮ ಮನೆ ಮಕ್ಕಳಿಗೆ ಊಟಕ್ಕಿಲ್ಲ ಅಂತ ಇದನ್ನು ಕೇಳಿ ತಂದಿದ್ದೀಯಲ್ವೇ? ಕಣ್ಣು ಕೆಕ್ಕರಿಸಿದಳು ಮಗಳು. ಯಾರ ಮನೆಯಿಂದ ಬೇಡಿ ತಂದೆ ಎಂದು ಕೇಳಿದಳು. ಅದೆಲ್ಲ ನಿನಗ್ಯಾಕೆ? ನೀನು ಮನೆ ಬಿಟ್ಟು ಹೊರಗೆ ಸುತ್ತಲು ಪ್ರಾರಂಭಿಸಿದಾಗಲೇ ನಾನು ಹೆದರಿದ್ದೆ. ಸರಿಯಾಯಿತು, ಈಗ ನಾವು ಚಂದವಾಗಿ ಜಗಳವಾಡದೆ ಇದ್ದೇವಲ್ಲ, ಅದೇ ನಿನಗೆ ಹೊಟ್ಟೆ ಉರಿ. ಕೈಯಲ್ಲಿದ್ದ ಚೀಲ ಜಾರಿ ಬಿದ್ದಿತು ಕೆಳಗೆ. ಶಿವ ಶಿವ, ಏನ್ ಮಾತಿದ್ದು ಸುಧಾ? ನನ್ನ ಮನೆಯಲ್ಲಿ ನಡೆಯೋದನ್ನೆಲ್ಲ ಹೊರಗೆ ಕಹಳೆ ಊದ್ತಾ ಇದ್ದೀಯಂತೆ. ನಿಜವೇ ನನ್ನ ಮಾತು? ನನಗೇನು ಬೇರೆ ಕೆಲಸವಿಲ್ವೇ? ಕೆಲಸವಿಲ್ಲದವರ ಕೆಲಸವೇ ಇದು, ಗುಡುಗಿದಳು ಸುಧಾ. ನಾವು ಅತ್ತೆ ಸೊಸೆ, ಮಾವ ಸೊಸೆ, ಗಂಡ ಹೆಂಡತಿ, ನಾದಿನಿ ಮೈದುನರು ಮಾತಾಡಿದ್ದಕ್ಕೆ ಬೆಣ್ಣೆ ಸವರಿ ಊರೆಲ್ಲ ಬಿತ್ತುವ ಅಧಿಕ ಪ್ರಸಂಗ ನಿನಗ್ಯಾಕೆ? ನಮ್ಮ ಆರ್ಥಿಕ ಕಷ್ಟ ಏನೇ ಇದ್ದರೂ ನಮ್ಮಲ್ಲೇ ಇಟ್ಟುಕೊಳ್ತೇವೆ. ಅದು ನಮಗೂ ಮನೆಗೂ ಗೌರವ. ನೀನು ಎಲ್ಲರೆದುರು ನಮ್ಮ ಕಷ್ಟ ಹಾಗೆ ಹೀಗೆ ಅಂತ ಹೇಳ್ತಾ ಇದ್ಯಂತೆ. ಭಾಗೀರಥಿ ಉತ್ತರಿಸದೆ ನೋಡಿದಳು ಮಗಳ ಮುಖವನ್ನು. ನಾನು ಅತ್ತೆ ಮಾವನ ಮೇಲೆ ವಕಾಲತ್ತು ಮಾಡ್ತೇನಂತೆ, ಗಂಡನನ್ನು ಮುಷ್ಟಿಯಲ್ಲಿ ಇರಿಸಿಕೊಂಡಿದ್ದೇನಂತೆ. ಅಮ್ಮ ಯಾವತ್ತಾದರೂ ನನ್ನ ಸ್ವಭಾವ ಹಾಗೆ ಇದ್ದದ್ದನ್ನು ನೀನು ನೋಡಿದ್ಯಾ? ಸುಮ್ಮನಾಗು ಸುಧಾ, ಏನೋ ನಿನ್ನ ತಾಯಿ ಹಿರಿಯರು. ಅತ್ತೆ ಮಧ್ಯದಲ್ಲಿ ಪ್ರವೇಶಿಸಿದಾಗ ತಡೆದಳು ಸುಧಾ. ನಿಮಗೆ ತಿಳಿದಿಲ್ಲ ಅತ್ತೆ, ಇಲ್ಲಿಗೆ ಬಂದ್ಮೇಲೆ ಅಮ್ಮ ನನ್ನ ಕಿವಿಯಲ್ಲಿ ಏನೆಲ್ಲ ಪಿತೂರಿ ಮಾಡಿದ್ದಾಳೆ ಅಂತ. ನಾನು ಬಗ್ಗಲಿಲ್ಲ. ಸರಿ, ಊರೆಲ್ಲ ಬೈಯಲು ಪ್ರಾರಂಭ. ಈಗಲೇ ಹೇಳಿದ್ದೇನೆ, ಇಲ್ಲಿನ ವಿಷಯ ಹೊರಗೆ ಹೋಗಕೂಡದು. ಹೋದರೆ ನಾನು ಸುಮ್ಮನಿರುವವಳಲ್ಲ. ಇನ್ನಾದರೂ ನೀನು ಜನರನ್ನು ಅರ್ಥ ಮಾಡಿಕೊಳ್ಳಲು ಪ್ರಯತ್ನಿಸು. ಸುಧಾ ದಡದಡನೆ ಒಳಗೆ ನಡೆದಳು. ಕಾವೇರಿದ ಕೋಣೆಯಲ್ಲಿ ಭಾಗೀರಥಿಗೆ ವಾಸ್ತವ ಸಂಗತಿ ತಿಳಿಯಲು 10 ನಿಮಿಷಗಳು ಬೇಕಾದವು. ಎಂತಹ ಅವಮಾನ! ಸುಧಾಳಿಗೆ ತಾಯಿ ಎಂಬ ಗೌರವ ಕೂಡ ಹೊರಟು ಹೋಗಿದೆ. ಇನ್ನು ನಾನು ಹೇಗಿರಲಿ ಇಲ್ಲಿ? ಆ ರಾತ್ರಿ ಮಕ್ಕಳ ಧ್ವನಿಯ ಹೊರತಾಗಿ ದೊಡ್ಡವರಲ್ಲಿ ಪೂರ ಮೌನ. ಸುಧಾ ತಾಯಿಯನ್ನು ಸಮಾಧಾನಪಡಿಸಲು ಬರಲಿಲ್ಲ. ಮಂಜುನಾಥಯ್ಯ ತಮ್ಮ ಡೈರಿಯಲ್ಲಿ ಬರೆದಿಟ್ಟ ಒಂದು ಮಾತು ನೆನಪಿಗೆ ಬಂದಿತು.
ನನ್ನ ಕುಂಚಕ್ಕೆ ನಾನೇ ಬಿಡಿಸಿದ ಚಿತ್ರಗಳ ಅನೇಕ ತಪ್ಪುಗಳನ್ನು, ಓರೆಕೋರೆಗಳನ್ನು ತಿದ್ದುವ ಅಥವಾ ಅಳಿಸಿ ಹಾಕುವ ತಾಕತ್ತು ಇದೆ. ಆದರೆ ಬ್ರಹ್ಮ ಸೃಷ್ಟಿಸಿದ ಈ ಹೆಣ್ಣನ್ನು ತಿದ್ದಿ ಸರಿಪಡಿಸುವುದು ನನ್ನಿಂದ ಸಾಧ್ಯವಿಲ್ಲ. ಅವಳನ್ನು ಅರ್ಥೈಸಿಕೊಳ್ಳಲಾರದೆ ಸೋತಿದ್ದೇನೆ. ಮಾರ್ಮಿಕವಾದ ಮಾತು ಇದು. ತನ್ನನ್ನು ತಾನು ತಿದ್ದಿಕೊಂಡು ನಡೆಯುವುದು. ವ್ಯಕ್ತಿ ವಯಸ್ಸಾಗುತ್ತಾ ಬಂದಂತೆ ಗಟ್ಟಿ ಅನುಭವದಿಂದ ಹೆಚ್ಚು ಪಕ್ವವಾಗುತ್ತಾನೆ. ಆದರೆ ತನ್ನ ಅಮ್ಮ ಯಾಕೆ ಹೀಗಿದ್ದಾಳೆ? ತಾನೂ ದುಡುಕಿದೆ. ಬ್ಯಾಂಕ್ನಲ್ಲಿ ಯಾರೋ ಎರಡು ಮಾತು ಹೇಳಿದರೆಂದು ಸೀದಾ ಬಂದು ತಾಯಿಯ ಮೇಲೆ ಕೂಗಾಡಬಾರದಿತ್ತು. ತನ್ನ ಮನೆಯ ಆಶ್ರಯಕ್ಕೆ ಬಂದವಳು ಇನ್ನೊಂದೆರಡು ತಿಂಗಳು ಮೌನವಾಗಿದ್ದರೆ ಅವಳ ಮನಸ್ಸಿಗೂ ಬೇಸರವಿರಲಿಲ್ಲ. ಮಾತು ತನ್ನ ತುಟಿಮೀರಿ ಬಂದಿತ್ತು.
ಇದುವರೆಗೆ ಎ ಪಿ ಮಾಲತಿ ಅವರ ತಿರುಗಿದ ಚಕ್ರ ಕಾದಂಬರಿಯ ಓದು ಸರಣಿ ಕಾರ್ಯಕ್ರಮ ಕೇಳಿದಿರಿ. ನಿರೂಪಿಸಿದವರು ಮಮತಾ ನವೀನ್ ಶೆಟ್ಟಿ.